ನಮಸ್ಕಾರ. ಇವತ್ತು ನಾವು ಪ್ರೋಟೀನ್ಯುಕ್ತ jolada rotti ಹೇಗೆ ಮಾಡೋದಂತ ನೋಡೋಣ ಬನ್ನಿ. Dhanvi enjoy ಚಾನಲ್ಗೆ ಸ್ವಾಗತ. ನೋಡಿ, ಬೇಕಾದ ಐಟಮ್ಮು ಕ್ಯಾರೆಟು, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಹಾಗೆ ಮೆಣ ಹಸಿಮೆಣಸಿನ್ಕಾಯಿ, ಹಾಗೆ ಕೊತ್ತಂಬರಿ ಸೊಪ್ಪು ಎಲ್ಲ ತೆಗೆದು ಈಗ ಒನ್ ಬೈ ಒನ್ ತುರಿದು ಇಡ್ತಾ ಇದ್ದೀನಿ. ಈಗ ಕ್ಯಾರೆಟನ್ನು ತುರಿತಾ ಇದ್ದೀನಿ. ನೆಕ್ಸ್ಟು ಅದೇ ಥರ ಈರುಳ್ಳಿಯನ್ನು ಕಟ್ ಮಾಡಿ ಇಡೋದು, ಹಾಗೆ ಜಿಂಜರನ್ನು ತುರಿಯೋದು, ನೆಕ್ಸ್ಟು ಬೆಳ್ಳುಳ್ಳಿ ಅಥವಾ ಗಾರ್ಲಿಕನ್ನು ಕಟ್ ಮಾಡಿ ಇಡೋದು. ಇದನ್ನು ಒನ್ ಬೈ ಒನ್ ಮಾಡ್ತಾ ಇದ್ದೀನಿ. ಅದನ್ನೆಲ್ಲ ತುರಿಯೋ ಕೆಲಸ ಮಾಡಬೇಕಾಗುತ್ತದೆ. ಹಸಿಮೆಣಸಿನಕಾಯಿಯನ್ನು ಕಟ್ ಮಾಡಿದ್ದೀನಿ. ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪು ಎಲ್ಲ ಸಣ್ಣ ಸಣ್ಣಕ್ಕೆ ಕಟ್ ಮಾಡಬೇಕು. ನಮ್ಮ ಚಾನಲು dhanvi enjoy, ಇದರಲ್ಲಿ ನಾವು ಅಡುಗೆ ಹಾಗೆ ಹಾಡನ್ನು ಹಾಡ್ತೀವಿ. ಎಲ್ಲದಕ್ಕೂ ನಿಮ್ಮ ಪ್ರೋತ್ಸಾಹ ಅಗತ್ಯ ಅಗತ್ಯ. ನೀವು ಅದಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇವಾಗ ಎಲ್ಲವನ್ನು ನಾವು ಕಟ್ ಮಾಡಿ ಒಂದು ಪ್ಲೇಟಲ್ಲಿ ಇಟ್ಟಿದ್ದೀವಿ. ಹಾಗೆ ಇವಾಗ ಬೇಕಾಗುವ ಇಂಗ್ರೀಡಿಯೆಂಟ್ ನೋಡೋಣ. ಫಸ್ಟಿಂದು ಪೆಪ್ಪರ್ ಪೌಡರ್, ನೆಕ್ಸ್ಟು ಅಜ್ವಾನ್, ಹಾಗೆಯೇ ಟರ್ಮೆರಿಕ್ ಪೌಡ್ರು, ಉಪ್ಪು, ನಂತರ ಚಿಲ್ಲಿ ಫ್ಲೇಕ್ಸ್, ನೆಕ್ಸ್ಟು ಜೀರಿಗೆ, ಜೋಳದ ಹಿಟ್ಟು. ಹಾಗೆ ಜೋಳದ ಹಿಟ್ಟು ಯಾವುದೇ ಕಂಪೆನಿ ತಗೊಳ್ಳಿ, ನಾವು ಕಂಪೆನಿ ನೋಡ್ಕೊಂಡು ಏನು ತಗೊಂಡಿಲ್ಲ. ಇವಾಗ ಒನ್ ಬೈ ಒನ್ ಹಾಕಿಬಿಟ್ಟು ಅದನ್ನು ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡೋಕ್ಕೆ ನಾವು ಫಸ್ಟಿಗೆ ಎಲ್ಲ ಈ ತುರಿದಿಟ್ಟಿದ್ದು ಹಾಗೆ ಕೊಚ್ಚಿಟ್ಟಂತಹ ಎಲ್ಲ ಪ್ರಾಡಕ್ಟನ್ನು ಒನ್ ಬೈ ಒನ್ ಒಂದರ ಮೇಲೆ ಒಂದು ಹಾಕಿಬಿಟ್ಟು ಅದನ್ನು ಫಸ್ಟಿಗೆ ಮಿಕ್ಸ್ ಮಾಡ್ಕೋಬೇಕು. ನಾವು ಹಚ್ಚಿಟ್ಟಿದ್ದು ಜಾಸ್ತಿ ಆದರೂ ನಮಗೆ ಬೇಕಾದಷ್ಟೇ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡಬೇಕು. ನಂತರ ಅದಕ್ಕೆ ಇದು ಈ ಪುಡಿಗಳನ್ನೆಲ್ಲ ಹಾಕಬೇಕು, ಇಂಗ್ರೀಡಿಯೆಂಟನ್ನೆಲ್ಲ. ಅದೆಲ್ಲ ನಿಮ್ಮ ರುಚಿಗೆ ತಕ್ಕಂತೆ ಹಾಕಿ. ನಾವು ಕ್ಯಾರೆಟ್ ಹಾಕಿದ್ದರಿಂದ ವಿಟಮಿನ್ಸ್ ಸಿಗುತ್ತೆ, ಹಾಗೆಯೇ ಜೋಳ ಮತ್ತು ಇದು ಎಲ್ಲ ನಮಗೆ ಪ್ರೋಟೀನ್ ಕೊಡುತ್ತೆ. ಇದಕ್ಕೆ ಎಲ್ಲವೂ ಸ್ವಲ್ಪ ಸ್ವಲ್ಪವೇ ಮಿಕ್ಸ್ ಮಾಡಿಬಿಟ್ಟು ಉಪ್ಪು ರುಚಿಗೆ ತಕ್ಕಂತೆ ಹಾಕಿ ಅದನ್ನೊಂದು ಮಿಕ್ಸ್ ಮಾಡಿ. ಮಿಕ್ಸ್ ಆದಮೇಲೆ ನಾವು ಅದಕ್ಕೆ ಜೋಳದ ಹಿಟ್ಟು ನಾನು ಎರಡು ಕಪ್ಪಷ್ಟು ತಗೊಳ್ತೀನಿ.
ಎರಡು ಕಪ್ಪಲ್ಲಿ ಒಂದು ಇದು ಸ್ವಲ್ಪ ಸಣ್ಣ ಸೈಜಿನ ಬಾಳೆಲೆ ಇರೋದ್ರಿಂದ ನಾನು ಒಂದು ಹತ್ತು ರೊಟ್ಟಿ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ ಎರಡು ಗ್ಲಾಸಲ್ಲಿ. ಇವಾಗ ಅದಕ್ಕೆ ಬಿಸಿನೀರು ಸಾಧಾರಣ ಒಂದು ಸ್ವಲ್ಪ ಬಿಸಿ ಆಗೋವರೆಗೆ ಕಾಯಿಸ್ಬಿಟ್ಟು ಅದನ್ನು ಮಿಕ್ಸ್ ಮಾಡಬೇಕು. ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡಿಬಿಟ್ಟು ಹೀಗೆ ಅದನ್ನು ಬೇರಿಸ್ಕೊಳ್ಬೇಕು. ಇವಾಗ ಈ ಥರ ಲಾಸ್ಟಿಗೆ ಫೈನಲ್ ಆಗಿಬಿಟ್ಟು ಇದಕ್ಕೆ ಒಂದು ಚಮಚ ತುಪ್ಪ ಹಾಕಿಬಿಟ್ಟು ಅದನ್ನು ಮತ್ತೆ ರೌಂಡ್ ಮಾಡಿಬಿಟ್ಟು ಇಟ್ಕೋಬೇಕು. ಹಾಗೆ ಬಾಳೆಲೆಗೆ ತುಪ್ಪ ಸವರ್ಕೊಂಡು, ಇದು ಸ್ವಲ್ಪ ಊರಿಂದ ತಂದ ಬಾಳೆಲೆ ಸ್ವಲ್ಪ ಒಂದು ಒಂದು ವಾರ ಆದ ಕಾರಣ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ನೀವು ಹೊಸ ಬಾಳೆಲೆ, ನಾವು ಊರಿಂದ ತ ತಂದ ಕಾರಣ ನಾವಿಲ್ಲಿ ಸುಮ್ಮನೆ ಇನ್ನು ಅದಕ್ಕೆ ಎಕ್ಸ್ಟ್ರಾ ಇವತ್ತು ಅರ್ಜೆಂಟಲ್ಲಿ ಮಾಡೋಕ್ಕೆ ಹೊರಟ್ವಿ, ಹಾಗಾಗಿ ಹೊಸ್ತು ತರೋಕ್ಕಾಗಿಲ್ಲ. ಇವಾಗ ಅದನ್ನು ನಾವು ಈ ಥರ ಸ್ವಲ್ಪ ತುಪ್ಪ ಅದಕ್ಕೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಇದು ಮಾಡಬೇಕು, ತಟ್ಕೋಬೇಕು. ನಾವು ಅದನ್ನು ಬೆರೆಸಿಟ್ಬಿಟ್ಟು ಒಂದು ಹದಿನೈದು ನಿಮಿಷ ಇಟ್ಕೋಬೇಕು. ಆಮೇಲೆ ಈ ಥರ ಒನ್ ಬೈ ಒನ್ ತಟ್ಕೊಂಡು ಹೋಗೋದು. ಎರಡು ಮೂರು ಬಾಳೆಲೆ ಇದ್ದರೆ ಸಾಕು. ಜಸ್ಟು ಇದಕ್ಕೆ ನಾವು ಕಾವಲಿಗೆ ಹಾಕಕ್ಕೆ ಮಾತ್ರ ಅದು ಚೆನ್ನಾಗಿ ಬಿಡುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಇವಾಗ ಇದು ನಾವು ಇವಾಗ ಅದನ್ನು ಕಾವಲಿಗೆ ಹಾಕೋಕ್ಕೆ ರೆಡಿ ಆಯಿತು. ಇವಾಗ ಕಾವಲಿಗೆ ಹಾಕಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಿಡುತ್ತೆ, ಈಸಿಯಾಗಿ ಬಿಡುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಒಂದು ಸಾಧಾರಣ ಮೀಡಿಯಮ್ ಫ್ಲೇಮಲ್ಲಿ ಇದು ಮಾಡಿದ್ರೆ ಒಳ್ಳೆಯದು. ಮೇಲ್ಗಡೆಗೆ ತುಪ್ಪ ಹಾಕಿದ್ದೀನಿ. ಇನ್ನು ಅದನ್ನು ಎರಡು ಕಡೆಗೂ ತುಪ್ಪ ಹಾಕ್ಬಿಟ್ಟು ಅದನ್ನು ಮಗಚಿ ಹಾಕ್ಕೊಂಡಿರಬೇಕು. ಸಾಧಾರಣ ಬೆಂದಾಗ ಅದನ್ನು ತೆಗೆದುಬಿಟ್ಟು ಸರ್ವ್ ಮಾಡ್ಬೋದು. ನಾನಿವಾಗ ರೆಡಿಯಾಗಿದೆ jolada rotti ವಿತ್ ಪ್ರೋಟೀನ್. ಅದಕ್ಕೆ ನಾನು ಮೊಸರಲ್ಲೇ ಸ್ವಲ್ಪ ರೈತ ಮಾಡಿದ್ದೀನಿ, ಅದ್ರ ಜೊತೆ ಅದನ್ನು ಸವಿಲಿಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ನಿಮಗೆ ಈ ರೆಸಿಪಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Dhanvi enjoyಗೆ ಸಬ್ಸ್ಕ್ರೈಬು ಮಾಡಿ. ಧನ್ಯವಾದಗಳು.